ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಶ್ರೀ ಗುರು ದತ್ತಾತ್ರೇಯಾಯ ನಮೋ ನಮಃ. ಶ್ರೀ ದತ್ತಾತ್ರೇಯ ಪ್ರಭು ಮತ್ತು ಸ್ವಾಮಿ ಸಮರ್ಥರು ನಿಮ್ಮೆಲ್ಲರ ಮನೋ ಆಕಾಂಕ್ಷೆಗಳನ್ನೆಲ್ಲವೂ ಈಡೇರಿಸಲಿ ಅಂತ ಹೇಳ್ತಾ ಗುರುಚರಿತ್ರೆಯ ಮುಂದುವರೆದ 27ನೇ ಅಧ್ಯಾಯದ ಒಂದು ಕಥನವನ್ನ ಪ್ರಾರಂಭಿಸ್ತಾ ಇದ್ದೀನಿ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಾಮಧಾರಕನೇ, ಮುಂದೆ ನಡೆದ ಚಮತ್ಕಾರ ಘಟನೆ ಕೇಳು. ಅದೇ ವೇಳೆಗೆ ಸರಿಯಾಗಿ ಮಾತಂಗ ಎಂಬ ಹೆಸರಿನ ಚಾಂಡಾಲ ಜಾತಿಯ ವ್ಯಕ್ತಿಯೊಬ್ಬನು ಮಠದ ಎದುರು ಬೀದಿಯಲ್ಲಿ ಹಾಯ್ದು ಹೋಗುತ್ತಿರುವುದನ್ನು ಗುರುಗಳು ನೋಡಿದರು. ತಮ್ಮ ಶಿಷ್ಯನನ್ನು ನೋಡಿಸಿ ಆ ವ್ಯಕ್ತಿಯನ್ನು ಮಠದ ಆವರಣದೊಳಗೆ ಕರೆಸಿಕೊಂಡು ಚಾಂಡಾಲನು ದೂರದಲ್ಲಿ ನಿಂತುಕೊಂಡು ಗುರುಗಳಿಗೆ ನಮಸ್ಕರಿಸಿದನು. ಗುರುಗಳಿಗೆ ಆತನಿಗೆ, ಎಲ್ಲೋ ನೀನು ಯಾರು ಎಂದು ಪ್ರಶ್ನೆ ಮಾಡಿದನು. ಆ ವ್ಯಕ್ತಿಯು ವಿನಯದಿಂದ ತಲೆಬಾಗಿ, ಬುದ್ಧಿ, ನಾನು ಅಂತರ್ಜನವರನು, ನನ್ನ ಹೆಸರು ಮಾತಂಗ ಎಂದು ಉತ್ತರಿಸಿದನು. ಗುರುಗಳು ತಮ್ಮ ಶಿಷ್ಯನಿಂದ ಆ ವ್ಯಕ್ತಿಗೆ ಎದುರಿಗೆ ಅಡ್ಡ ಸಾಲುಗಳಾಗಿ 7 ಗೆರೆಗಳನ್ನು ಹಾಕಿಸಿದರು. ಆ ಚಾಂಡಾಲನಿಗೆ ಆ ಗೆರೆಗಳನ್ನು ಒಂದೊಂದಾಗಿ ದಾಟುವಂತೆ ಆಜ್ಞೆ ಮಾಡಿದರು. ಮೊದಲನೇ ಗೆರೆಯನ್ನು ದಾಟಿ ನಿಂತ ಆತನು, ನಾನು ವರರಕ್ಷಕ ಎಂಬ ಹೆಸರಿನ ಕಿರಾತಕನೆಂದು ಹೇಳಿದನು. ಆತನಲ್ಲಿ ಸ್ವಲ್ಪ ಜ್ಞಾನ ಹುಟ್ಟಿ ತಂತಿತ್ತು. ಎರಡನೇ ಗೆರೆಯನ್ನು ದಾಟಿದಾಗ ಅನೇಕ ಸಂಗತಿಗಳನ್ನು ಹೇಳತೊಡಗಿದನು. ಮೂರನೇ ಗೆರೆ ದಾಟಿದಾಗ ಆತನು ಜ್ಞಾನವು ಇನ್ನೂ ವೃದ್ಧಿಗೊಂಡಿತು. ನಾಲ್ಕನೇ ಗೆರೆ ದಾಟಿದಾಗ, ಸ್ವಾಮಿ, ನಾನು ಶೂದ್ರನು, ನನ್ನ ವೃತ್ತಿ ಕಸುಬು ಮಾಡಿಕೊಂಡಿರುವೆ ಎಂದು ಹೇಳಿದನು. ಐದನೇ ಗೆರೆಯನ್ನು ದಾಟಿದಾಗ ತಾನು ಸೋಮದತ್ತನೆಂಬ ಹೆಸರಿನ ವೇಶ್ಯನೆಂದು ಹೇಳಿದನು. ಆರನೇ ಗೆರೆಯನ್ನು ದಾಟಿ ನಿಂತು, ಸ್ವಾಮಿ, ನಾನು ಗೋದಾವರಿ ಎಂಬ ಹೆಸರಿನ ಕ್ಷತ್ರಿಯನೆಂದು ಹೇಳಿದನು. ಏಳನೇ ಗೆರೆಯನ್ನು ದಾಟಿದಾಗ ತಾನು ವೇದ ವಿದ್ಯಾ ಪಾರಂಗತನಾದ ಅಧ್ಯಾಪಕ ಬ್ರಾಹ್ಮಣನೆಂದು ಹೇಳಿದನು. ಗುರುಗಳು ಆ ವ್ಯಕ್ತಿಯನ್ನು ಮೈಗೆ ಅಭಿಮಂತ್ರಿಸಿದ ಭಸ್ಮವನ್ನು ಪ್ರೋಕ್ಷಣೆ ಮಾಡಿದರು. ಕೂಡಲೇ ಆತನಿಗೆ ಜ್ಞಾನೋದಯವಾಯಿತು. ಗುರುಗಳು ಆತನಿಗೆ ಪಂಡಿತರೊಂದಿಗೆ ವಾಗ್ದಾನ ಮಾಡು ಎಂದು ಹೇಳಿದೊಡನೆ ಆತನು ಅಸ್ಖಲಿತವಾಗಿ ವೇದಗಳನ್ನು ಪಠಿಸತೊಡಗಿದನು. ಈ ಚಮತ್ಕಾರವನ್ನೆಲ್ಲ ನೋಡಿ ಆ ಬ್ರಾಹ್ಮಣದ್ವಯರು ಭಯಚಕಿತರಾಗಿ ಕುಳಿತು ಬಿಟ್ಟರು. ಅವರು ಗಂಟಲೊಣಗಿ ಮಾತು ಬಾರದಂತಾದವು. ಇಬ್ಬರು ಬಾಯಿಂದಲೂ ರಕ್ತ ಸೋರತೊಡಗಿತು. ವಾದ ಮಾಡಲು ಅಸಮರ್ಥರಾದರು. ಗುರುಗಳಿಗೆ ಶರಣು ಹೋದರು. ತಮ್ಮ ಅಪರಾಧವನ್ನು ಕ್ಷಮಿಸಬೇಕು ಎಂದು ಪರಿಪರಿಯಾಗಿ ಕೇಳಿಕೊಂಡತೊಡಗಿದರು. ಆದರೆ ಗುರುಗಳು, ಮತಾಂತರರಾದ ನೀವು ಬಹಳಷ್ಟು ಪಾಪ ಮಾಡಿರುವಿರಿ. ತ್ರಿವಿಕ್ರಮರಂತಹ ಶ್ರೇಷ್ಠ ಯತಿಗಳು ಮನನೊಯಿಸಿರುವಿರಿ. ಅನೇಕ ಬ್ರಾಹ್ಮಣೋತ್ತಮರಿಗೆ ಅವಮಾನ ಮಾಡಿರುವಿರಿ. ಅದರಿಂದಾಗಿ ನಿಮ್ಮ 12 ವರ್ಷಗಳವರೆಗೆ ಬ್ರಹ್ಮ ರಾಕ್ಷಸ ಜನ್ಮವು ಬರುವುದು. ಇದು ಖಂಡಿತವಾದ ಮಾತು ಎಂದು ನಿಷ್ಠೂರವಾಗಿ ಹೇಳಿದನು. ಆಗ ಆ ಪಂಡಿತರಿಬ್ಬರು ಪಶ್ಚಾತ್ತಾಪ ಪಡುತ್ತಾ ದೈನ್ಯದಿಂದ, ಗುರುದೇವ, ದಯವಿಟ್ಟು ನಮ್ಮ ಶಾಪ ವಿಮೋಚನೆಗೆ ಮಾರ್ಗವನ್ನಾಗಿ ಹೇಳಿರಿ ಎಂದು ಸಾಷ್ಟಾಂಗ ನಮಸ್ಕಾರ ಹಾಕಿದರು. ಆಗ ಗುರುಗಳು, ನೀವು ಮಾಡಿದ ಪಾಪವನ್ನಂತೂ 12 ವರ್ಷ ರಾಕ್ಷಸರಾಗಿ ಅನುಭವಿಸಲೇಬೇಕು. ನಂತರ ಒಬ್ಬ ವೇದ ವಿದ್ಯಾ ಸಂಪನ್ನನಾದ ಬ್ರಾಹ್ಮಣನು ನಾರಾಯಣನಾದ ವಾಕ್ಯವನ್ನು ಹೇಳುವನು. ಅದರ ಮುಂದಿನ ವಾಕ್ಯವನ್ನು ನೀವು ಸ್ಮರಣೆಗೆ ತಂದು ಕೊಂಡಾಗೆ ನಿಮಗೆ ಸದ್ಗತಿ ದೊರೆಯುವುದು. ನೀವೀಗ ನದಿ ತೀರ ಕಡೆಗೆ ಹೋಗಿರಿ ಎಂದು ಆಜ್ಞಾಪಿಸಿದರು. ಪಂಡಿತರು ಹೃದಯ ವಿಕಾರದಿಂದ ನರಳುತ್ತಾ ಕೈ ಕೈ ಹಿಡಿದುಕೊಂಡು ತತ್ತರಿಸುತ್ತಾ ನದಿ ತೀರಕ್ಕೆ ಹೋಗುವಷ್ಟರಲ್ಲಿ ನೆಲಕ್ಕೆ ಬಿದ್ದು ರಕ್ತಕಾರಿ ಸತ್ತು ಹೋದರು. ಅವರಿಗೆ ರಾಕ್ಷಸ ಜನ್ಮವು ಪ್ರಾಪ್ತವಾಯಿತು. 12 ವರ್ಷಗಳ ನಂತರ ಗುರುವಾಕ್ಯದಂತೆ ಅವರು ರಾಕ್ಷಸ ಜನ್ಮದಿಂದ ವಿಮುಕ್ತಿ ಪಡೆದರೆಂದು ಸಿದ್ಧಮುನಿಯು ಹೇಳಿದರೆಂಬಲ್ಲಿಗೆ ಸಾರರೂಪ ಗುರುಚರಿತ್ರೆ 27ನೇ ಅಧ್ಯಾಯ ಮುಕ್ತಾಯವಾಯಿತು. ಹರಿ ಓಂ ಶ್ರೀ ಗುರುಭ್ಯೋ ನಮೋ ನಮಃ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. 28ನೆಯ ಗುರುಚರಿತ್ರೆ ಅಧ್ಯಾಯ ಮುಂದುವರೆದ ಭಾಗ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಸಿದ್ಧಮುನಿಯು ಗುರುಚರಿತ್ರೆಯನ್ನು ಮುಂದುವರಿಸುತ್ತಾ, ನಾಮಧಾರಕ ಗುರು ಮಹಿಮೆಯಿಂದ ಹಿಂದಿನ 7 ಜನ್ಮಗಳು ಜ್ಞಾನ ಹೊಂದಿದ್ದ ಆ ಪತೀತನ ಗುರುಗಳನ್ನು ಕುರಿತು, ಭಗವಾನ್, ಮೊದಲು ನಾನು ಬ್ರಾಹ್ಮಣ ಜಾತಿಯಲ್ಲಿದ್ದವನು, ಈ ಹೀನವಾದ ಚಾಂಡಾಲ ಕುಲದಲ್ಲಿ ಜನಿಸಿದ್ದೇಕೆ ಎಂದು ಪ್ರಶ್ನೆ ಮಾಡಿದನು. ಅದಕ್ಕೆ ಗುರುಗಳು, ಜೀವಿಗಳಿಗೆ ಕರ್ಮಾನುಸಾರವಾಗಿ ಉಚ್ಚ ನೀಚ ಜನ್ಮಗಳನ್ನು ನೀಡುವರು. ವಿಧಿ ನಿಯಮವಾಗಿ ನೀನು ಬ್ರಾಹ್ಮಣನಾಗಿದ್ದಾಗ ತಂದೆ ತಾಯಿ ಗುರು ಹಿರಿಯರನ್ನು ಧಿಕ್ಕರಿಸಿ ನಡೆದದ್ದರಿಂದ ಅಧಪತನ ಹೊಂದುತ್ತಾ ಕೊನೆಗೆ ಈ ಚಾಂಡಾಲ ಜನ್ಮದಲ್ಲಿ ಜನಿಸಬೇಕಾಯಿತು. ಆತ್ಮಾಹುತಿ ಮಾಡಿಕೊಳ್ಳುವವನು ಹೃದಯ ರೋಗದಿಂದ ಪೀಡಿತನಾಗುವವನು, ತಂದೆ ತಾಯಿಗಳನ್ನು ತ್ಯಜಿಸಿ ಹೆಂಡತಿಯೊಂದಿಗೆ ಎಂದು ಪ್ರಶ್ನೆ ಮಾಡಿದನು. ಅದಕ್ಕೆ ಗುರುಗಳು, ಜೀವಿಗಳಿಗೆ ಕರ್ಮಾನುಸಾರವಾಗಿ ಉಚ್ಚ ನೀಚ ಜನ್ಮಗಳನ್ನು ನೀಡುವ ವಿಧಿ ನಿಯಮವಾಗಿದೆ. ನೀನು ಬ್ರಾಹ್ಮಣನಾಗಿದ್ದಾಗ ತಂದೆ ತಾಯಿ ಗುರು ಹಿರಿಯರನ್ನು ಧಿಕ್ಕರಿಸಿ ನಡೆದಿದ್ದರಿಂದ ಅಧಪತನ ಹೊಂದುತ್ತಾ ಕೊನೆಗೆ ಈ ಚಾಂಡಾಲ ಜನ್ಮದಲ್ಲಿ ಜನಿಸಬೇಕಾಯಿತು. ಆತ್ಮಸ್ತುತಿ ಮಾಡಿಕೊಳ್ಳುವವನು ಹೃದಯ ರೋಗದಿಂದ ಪೀಡಿತನಾಗುವವನು, ತಂದೆ ತಾಯಿಗಳನ್ನು ತ್ಯಜಿಸಿ ಹೆಂಡತಿಯೊಂದಿಗೆ ಬೇರೆ ಸಂಸಾರ ಹೂಡಿ ಬಾಳುವ ಸ್ವಾರ್ಥಿಯು.
ಬೇಡರ ಕುಲದಲ್ಲಿ ಜನಿಸುವನು. ಬ್ರಹ್ಮ ಹತ್ಯೆ ಮಾಡಿದವನು ಕ್ಷಯರೋಗದಿಂದ ಬಳಲಬೇಕಾಗುವುದು. ಸರ್ಪ ಹಂತಕನು ಹಾವಾಗಿ ಹುಟ್ಟುವನು. ಪುಸ್ತಕ ಕದ್ದವನಿಗೆ ಕುರುಡತನ ಬರುವುದು. ವಸ್ತ್ರಾದಿಗಳು ಕದ್ದವನಿಗೆ ಶ್ವೇತಕುಷ್ಠರೋಗ ಆವರಿಸುವುದು. ಹೀಗೆ ಪಾಪಕರ್ಮ ಮಾಡಿದವನಿಗೆ ನೀಚ ಜನ್ಮಗಳನ್ನು, ಪುಣ್ಯಕರ್ಮ ಮಾಡಿದವನಿಗೆ ಉಚ್ಚ ಜನ್ಮಗಳು ದೊರೆಯುವುದು. ವಿಧಿ ನಿಯಮವಾಗಿ ಈಗ ನಿನಗೆ ಪಾಪ ಪುಣ್ಯದ ಕರ್ಮಗಳಿಗೆ ಫಲವೇನಿರುತ್ತದೆ ಎಂಬುದರ ಸಂಪೂರ್ಣ ಜ್ಞಾನವಾಗಿದೆ. ಆದ್ದರಿಂದ ನೀನು ಒಂದು ತಿಂಗಳವರೆಗೆ ನಿತ್ಯ ಸಂಗಮದಲ್ಲಿ ಸ್ನಾನ ಮಾಡಿ ಔದುಂಬರಕ್ಕೆ ನಮಸ್ಕರಿಸು. ಅಂದರೆ ಆ ಪುಣ್ಯ ಫಲದಿಂದ ಮುಂದಿನ ಜನ್ಮದಲ್ಲಿ ನೀನು ಬ್ರಾಹ್ಮಣನಾಗಿ ಜನಿಸುವೆ ಎಂದು ವಿವರಿಸಿ ಹೇಳಿದನು. ಆದರೆ ಆ ವ್ಯಕ್ತಿಯು, ಈಗ ನಿಮ್ಮ ಕೃಪೆಯಿಂದ ಬ್ರಾಹ್ಮಣನಾಗಿರುವ ನಾನು ಮತ್ತೆ ಚಾಂಡಾಲ ಕುಲದಲ್ಲಿ ಸೇರಲಾರೆ, ದಯವಿಟ್ಟು ನನ್ನನ್ನು ಬ್ರಾಹ್ಮಣನ ಕುಲದಲ್ಲಿ ಸೇರಿಸಿಕೊಳ್ಳುವ ಕೃಪೆ ಮಾಡಿರಿ ಎಂದು ಮೊಂಡತನವನ್ನು ಮಾಡತೊಡಗಿದನು. ಅಷ್ಟರಲ್ಲಿ ಪತಿತನು ವೇದ ಉಚ್ಚರಿಸುತ್ತಿರುವನೆಂಬ ವಾರ್ತೆಯನ್ನು ಆತನ ಮನೆಯವರು ತಲುಪಿತು. ಪತಿತನು ಹೆಂಡತಿಯ ತನ್ನ ನಾಲ್ಕು ಮಕ್ಕಳೊಂದಿಗೆ ಕುತೂಹಲದಿಂದ ಮಠದ ಆವರಣಕ್ಕೆ ಬಂದಳು. ಗುರುಗಳಿಗೆ ದೂರದಿಂದ ನಮಸ್ಕರಿಸಿ ತನ್ನ ಗಂಡನನ್ನು ಸಮೀಪಿಸಲು ಹೋದಳು. ಆದರೆ ಪತಿತನು, ಹೇ ಹೇ ಹೇ, ನನ್ನ ಮುಟ್ಟಬೇಡ, ನಾನು ಬ್ರಾಹ್ಮಣನಿದ್ದೇನೆಂದು ಜಬರಿಸಿದನು. ಅವಳು ದೂರ ಸರಿಸಿದನು. ಪತಿತನ ಹೆಂಡತಿಯು ಅಳುತ್ತಾ, ಸ್ವಾಮಿ, ಈತನು ಹೀಗೆ ನಮ್ಮನ್ನು ನಡು ನೀರಿನಲ್ಲಿ ಬಿಟ್ಟರೆ ನಮ್ಮ ಗತಿಯೇನು? ದಯವಿಟ್ಟು ಈತನಿಗೆ ಬುದ್ಧಿ ಹೇಳಿ ನನ್ನೊಂದಿಗೆ ಕಳಿಸಿಕೊಡಿರಿ ಎಂದು ಗುರುಗಳಿಗೆ ಪ್ರಾರ್ಥಿಸಿಕೊಂಡಳು. ಆಗ ಗುರುಗಳು ಒಬ್ಬ ಜಿಪುಣನಾದ ಬ್ರಾಹ್ಮಣನಿಂದ ಒಂದು ಕೊಡ ನೀರನ್ನು ತರಿಸಿ ಆ ಪತಿತನಿಗೆ ಸ್ನಾನ ಮಾಡಿಸಿದನು. ನಂತರ ಬ್ರಾಹ್ಮಣನು ಅದರಂತೆ ಮಾಡಿದಾಗ ಪತಿತನ ಮೈಗೆ ಅಂಟಿಕೊಂಡಿದ್ದ ಅಭಿಮಂತ್ರಿತ ಭಸ್ಮವೆಲ್ಲ ತೊಳೆದು ಹೋಯಿತು. ಅದರೊಂದಿಗೆ ಆತನಿಗೆ ಉಂಟಾಗಿದ್ದ ಜ್ಞಾನವು ಹೊರಟು ಹೋಯಿತು. ಆಗ ಪತಿತನು ಯಾವ ತಕರಾರನ್ನು ಮಾಡದೆ ತನ್ನ ಹೆಂಡತಿ ಮಕ್ಕಳಿಗೆ ಕರೆದುಕೊಂಡು ಆನಂದದಿಂದ ಮನೆಗೆ ಹೋದನೆಂಬರಿಗೆ ಸಾರರೂಪ ಗುರುಚರಿತ್ರೆ 28ನೇ ಅಧ್ಯಾಯ ಮುಕ್ತಾಯವಾಯಿತು. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ದಿಗಂಬರಾಯ ವಿದ್ಮಹೇ ತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಈ ಎಲ್ಲಾ ಚಮತ್ಕಾರದ ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಗುರುಚರಿತ್ರೆ 29ನೇ ಅಧ್ಯಾಯವನ್ನ ಮುಂದುವರೆದ ಭಾಗವನ್ನ ಹೇಳಲು ಪ್ರಾರಂಭಿಸ್ತಾ ಇದ್ದೀನಿ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಾಮಧಾರಕನೇ, ಈ ಎಲ್ಲಾ ಚಮತ್ಕಾರಗಳನ್ನು ಕಣ್ಣಾರೆ ನೋಡುತ್ತಾ ಕುಳಿತ ತ್ರಿವಿಕ್ರಮಯತಿಯು, ಗುರುದೇವ, ಆ ಪತೀತನು ಮೊದಲು ಜ್ಞಾನೋದಯವಾದದ್ದು ಹೇಗೆ, ನಂತರ ಜ್ಞಾನಹೀನನಾಗಿ ಪತೀತನಾದದ್ದು ಹೇಗೆ ಎಂದು ವಿವರಿಸಿ ಹೇಳಬೇಕೆಂದು ವಿನಂತಿಸಿಕೊಳ್ಳಲು ಗುರುಭಕ್ತಿಗಳ ಭಸ್ಮದ ಮಹಿಮೆಯು ಈ ರೀತಿಯಾಗಿ ಹೇಳತೊಡಗಿದರು. ತ್ರಿವಿಕ್ರಮ, ಮೊದಲು ನಾವು ಆ ಪತಿತನ ಪಂಚಾಕ್ಷರಿ ಮಂತ್ರದಿಂದ ಅಭಿಮಂತ್ರಿತ ಭಸ್ಮವನ್ನು ಪ್ರೋಕ್ಷಿಸಿದರಿಂದ ಆತನಲ್ಲಿ ಜ್ಞಾನೋದಯವಾಯಿತು. ಜ್ಞಾನದಿಂದ ಆ ಭಸ್ಮವೆಲ್ಲ ಕ್ಷಾಲನವಾಗದೆ ಮತ್ತೆ ಆತನ ಜ್ಞಾನಹೀನನಾದ ಪತೀತನು ಮಾರ್ಪಟ್ಟನು. ಭಸ್ಮಧಾರಣ ಮಾಡುವವನು ಪುನೀತನಾಗುವನು, ಆ ಬ್ರಹ್ಮಜ್ಞಾನಿಯಾಗುವನು. ಕೃತಯುಗದಲ್ಲಿ ವಾಮದೇವನೆಂಬ ಯೋಗಿಯು ಮೈತುಂಬ ಭಸ್ಮ ಲೇಪಿಸಿಕೊಂಡು ಅರಣ್ಯದಲ್ಲಿ ಕಾಮಕ್ರೋಧ ರಹಿತನಾಗಿ ಸಂಚರಿಸುತ್ತಿದ್ದನು. ಆಗ ಒಂದು ರಾಕ್ಷಸವು ಆತನನ್ನು ತಿನ್ನಲೆಂದು ಮೈ ಮೇಲೆ ಎರಗಿತು. ವಾಮದೇವನು ಧರಿಸಿದ್ದ ಭಸ್ಮದ ಕ್ಷಣಗಳು ರಾಕ್ಷಸನ ಮೈಗೆ ಅಂಟಿಕೊಂಡು ಕೂಡಲೇ ಅದಕ್ಕೆ ಜ್ಞಾನೋದಯವಾಯಿತು. ರಾಕ್ಷಸನು ವಾಮದೇವನಿಗೆ ನಮಸ್ಕರಿಸಿ, ಮಹಾತ್ಮ, ನನ್ನನ್ನು ಉದ್ಧರಿಸು. ನಿನ್ನ ಮೈಗೆ ಅಂಟಿದ ಭಸ್ಮವು ನನ್ನ ಮೈಗೆ ಅಂಟಿದೊಡನೆ ನನಗೆ ಹಿಂದಿನ 25 ಜನ್ಮಗಳ ಅರಿವು ಉಂಟಾಗಿದೆ. 25ನೇ ಹಿಂದಿನ ಜನ್ಮದಲ್ಲಿ ನಾನು ದುರ್ಜಯನೆಂಬ ಹೆಸರಿನ ಅರಸನಾಗಿದ್ದೆ. ಆಗ ನಾನು ಪ್ರಜಾಪೀಡನೆ, ಪರಿಸ್ತ್ರೀಯರ ಮೇಲೆ ಬಲಾತ್ಕಾರ, ಮದಿರಾಪಾನ ಮುಂತಾದ ಅನೇಕ ಪಾಪ ಕೃತ್ಯಗಳನ್ನೆಸಗಿದೆ. ಅದರ ಫಲವಾಗಿ 100 ವರ್ಷಗಳ ನರಕ ಬಾಧೆಯನ್ನು ಅನುಭವಿಸಿದೆ. ಬಳಿಕ ನಾಯಿ, ನರಿ ಮುಂತಾದ ಕ್ಷುದ್ರ ಯೋನಿಗಳಲ್ಲಿ ಜನ್ಮಿಸುತ್ತಾ ಬಳಲಿ ಈಗ ರಾಕ್ಷಸನಾಗಿರುವೆ. ಯಾವ ಪ್ರಾಣಿಗಳನ್ನು ತಿಂದು ತಿಂದರೂ ನನ್ನ ಹಸಿವೆ ಹಿಂಗದಾಗಿತ್ತು. ಅದಕ್ಕಾಗಿ ಇಂದು ನಿಮ್ಮನ್ನು ಮುರಿದು ತಿನ್ನುವ ಉದ್ದೇಶದಿಂದ ನಿಮ್ಮ ಮೇಲೆರಗಿದೆ. ಆದರೆ ನಿಮ್ಮ ಅಂಗಸ್ಪರ್ಶದಿಂದ ನನ್ನ ಪಾಪಗಳೆಲ್ಲ ಶಾಂತವಾದವು. ನನಗಿನ್ನ ಜ್ಞಾನ ಉಂಟಾಗಿದೆ. ಇದಕ್ಕೆ ಕಾರಣವೇನು ಎಂದು ಪ್ರಶ್ನೆ ಮಾಡಿದನು. ಹೇಳಿದರು, ಎಲೆ ರಾಕ್ಷಸನೇ, ಇದೆಲ್ಲವೂ ಭಸ್ಮದ ಮಹಿಮೆಯಾಗಿದೆ. ನಾವು ಧರಿಸಿದ ಭಸ್ಮವು ನಿನ್ನ ಮೈಗೆ ಸೋಂಕಿದ್ದರಿಂದೆಲ್ಲ ನಿನಗೆ ದಿವ್ಯ ಜ್ಞಾನ ಉಂಟಾಯಿತು. ಈ ಭಸ್ಮದ ಮಹಿಮೆ ಹೆಚ್ಚಿದಾಗಿರುವುದರಿಂದಲೇ ಸದಾಶಿವನು ಇದನ್ನು ತನ್ನ ಅಂಗಭೂಷಣ ಮಾಡಿಕೊಂಡಿದ್ದಾನೆ. ಪಂಚಾಕ್ಷರಿ ಮಂತ್ರದಿಂದ ಅಭಿಮಂತ್ರಿತವಾದ ಈ ಭಸ್ಮವನ್ನು ನಿನ್ನ ಮೈಗೆ ಲೇಪಿಸಿಕೋ, ಅಂದರೆ ನೀನು ಇನ್ನಷ್ಟು ಪುನೀತನಾಗುವೆ ಎಂದು ತಮ್ಮ ಬಳಿಯಿದ್ದ ಭಸ್ಮವನ್ನು ಆ ರಾಕ್ಷಸನಿಗೆ ಕೊಟ್ಟನು. ಆಗ ರಾಕ್ಷಸನು ಕೃತಜ್ಞತೆಯಿಂದ, ಮಹಾಗುರುವೇ, ನಾನು ರಾಜನಾಗಿದ್ದೆ ಜನ್ಮದಲ್ಲಿ ಜಲಾಶಯವೊಂದನ್ನು ಕಟ್ಟಿಸಿದ್ದೆ. ಆ ಪುಣ್ಯ ಫಲದಿಂದ ನನಗೆ ನಿಮ್ಮ ದರ್ಶನವಾಗಿದೆ. ಪವಿತ್ರವಾದ ಭಸ್ಮ ದೊರೆಯಿತು ಎಂದು ನುಡಿದು ಭಸ್ಮಧಾರಣ ಮಾಡಲು ರಾಕ್ಷಸನ ಜನ್ಮದಿಂದ ವಿಮುಕ್ತಿ ದೊರೆಯಿತು. ಹೀಗಿದೆ ಈ ಭಸ್ಮದ ಮಹಿಮೆ ಎಂದು ತ್ರಿವಿಕ್ರಮಯತಿಗಳು ಗುರುಗಳು ಹೇಳಿದ್ರಂಬಲಿಗೆ ಸಾರರೂಪ ಗುರುಚರಿತ್ರೆ 29ನೇ ಅಧ್ಯಾಯ ಮುಕ್ತಾಯವಾಯಿತು. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಾಮಧಾರಕನೇ, ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಗುರುಚರಿತ್ರೆಯ 30ನೇ ಅಧ್ಯಾಯದ ಮುಂದುವರೆದ ಭಾಗವನ್ನ ಪಠನೆ ಮಾಡ್ತಾ ಇದ್ದೀನಿ. ಅವಧೂತ ಚಿಂತನೆ ಶ್ರೀ ಗುರುದೇವದತ್ತ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಗುರುಗಳ ಕೀರ್ತಿಯನ್ನು ನಾಡಿನಲ್ಲೆಲ್ಲ ಹಬ್ಬಿತ್ತು. ಗಾಣಗಾಪುರದಲ್ಲಿ ಉತ್ತರ ದಿಕ್ಕಿನಲ್ಲಿ ಮಾಹೂರ ಎಂಬ ಗ್ರಾಮದಲ್ಲಿ ಶ್ರೀಮಂತನಾದ ಒಬ್ಬ ಬ್ರಾಹ್ಮಣನಿದ್ದನು. ಆತನ ಹೆಸರಿನ ಗೋಪಿನಾಥ. ಆತನಿಗೆ ದತ್ತಾತ್ರೇಯ ಆರಾಧನೆಯಿಂದ ಒಬ್ಬ ಮಗನು ಹುಟ್ಟಿದನು. ಆತನಿಗೆ ದತ್ತನೆಂಬ ಹೆಸರಿನ ದತ್ತನು ಪ್ರಾಪ್ತ ವಯಸ್ಕನಾದ ಸತಿ ಎಂಬ ಹೆಸರಿನ ಸುಶೀಲೆಯಾದ ಕನ್ಯೆಯೊಂದಿಗೆ ಆತನ ಮದುವೆಯಾಯಿತು. ಅವರು ಕೆಲ ದಿನ ಸುಖ ಸಂಸಾರ ನಡೆಯುತ್ತಿದ್ದಂತೆ ದತ್ತನಿಗೆ ದುರದೃಷ್ಟ ಕ್ಷಯರೋಗ ಅಂಟಿದುಕೊಂಡಿತು. ತಂದೆ ತಾಯಿಗಳು ನೀರಿನಂತೆ ಹಣ ಖರ್ಚು ಮಾಡಿ ಔಷಧೋಪಚಾರ ಮಾಡಿಸಿದರು. ರೋಗಿ ಆರೋಗ್ಯವಂತನಾಗಲಿಲ್ಲ. ಕೊನೆಗೆ ದತ್ತನಿಗೆ ಗಂಟಲಲ್ಲಿ ಪತಿವ್ರತೆಯಾದ ಗಂಟಲಲ್ಲಿ ಅನ್ನವೇ ಇಳಿಯದಂತಾಯಿತು. ದೇಹದಿಂದ ದುರ್ಗಂಧವು ಹೊರಡಲಾರಂಭಿಸಿತು. ಪತಿವ್ರತೆಯಾದ ಸತಿಯು ಸದಾ ಗಂಡನ ಆರೈಕೆಯಲ್ಲಿಯೇ ನಿರತಳಾಗಿದ್ದಳು. ತನ್ನ ಪತಿಯು ಎಷ್ಟು ಆಹಾರ ಸೇವಿಸುತ್ತಿದ್ದನೋ ಅಷ್ಟನ್ನೇ ಅವಳು ಸೇವಿಸತೊಡಗಿದ್ದಳು. ಹೀಗಾಗಿ ಅವಳ ದೇಹವು ಕೃಶವಾಯಿತು. ಅತ್ತೆ ಮಾವಂದಿರು ಅವಳಿಗೆ ದತ್ತನಿಂದ ದೂರವಿರಿ ಎಂದು ಸೂಚಿಸಿದರು. ಅವಳು ಕೇಳುತ್ತಿರಲು ಶ್ರೀಮಂತರಾದ ತಂದೆ ತಾಯಿಗಳು ದತ್ತನ ರೋಗ ನಿವಾರಣೆಗಾಗಿ ದೇವತಾಭಿಷೇಕ ಮಾಡಿಸಿದರು. ಬ್ರಾಹ್ಮಣರಿಗೆ ಭೋಜನಾದಿಗಳೆಂದು ಸಂತೃಪ್ತಿ ಮಾಡಿಸಿದರು. ಏನೂ ಪ್ರಯೋಜನವಾಗಲಿಲ್ಲ. ತಂದೆ ತಾಯಿಗಳಿಗೆ ಬಹಳ ದುಃಖವಾಯಿತು. ಅವರು ಮಗನೆದುರು ಕುಳಿತು, ಅಪ್ಪ, ನೀನು ದತ್ತನ ವರಪ್ರಸಾದದಿಂದ ನಮಗೆ ಜನಿಸಿದೆ. ಮಗನು ಬಹಳ ಮಕ್ಕಳು ಸತ್ತ ಮೇಲೆ ನೀನೊಬ್ಬನೇ ನಮ್ಮ ಉತ್ತರಾಧಿಕಾರಿಯಾಗಿ ಬದುಕಿದ್ದಿ. ನೀನು ಮರಣ ಹೊಂದಿದರೆ ನಾವು ಖಂಡಿತವಾಗಿಯೂ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ಎಂದು ನುಡಿದರು. ತನಗಾಗಿಯೇ ಶೋಕಿಸುತ್ತಿರುವ ತಂದೆ ತಾಯಿಗಳ ಮಡದಿಯನ್ನು ನೋಡಿ ದತ್ತನಿಗೆ ದುಃಖವಾಯಿತು. ಆತನು, ಮಾತಾಪಿತೃಗಳೇ, ನಾನು ನಿಮ್ಮ ಋಣವನ್ನು ತೀರಿಸುವ ಮಗನಾಗಿ ಹುಟ್ಟಲಿಲ್ಲ. ನಿಮಗೆ ದುಃಖ ಕೊಡುವುದಕ್ಕಾಗಿ ನಾನು ಪಾಪಿ. ನಾನು ನನ್ನ ಸತಿಯನ್ನು ಬಹಳ ಕಷ್ಟಪಟ್ಟಳು. ಇನ್ನಂತೂ ನಾನು ಬಹಳ ದಿವಸ ಜೀವಿಸಲಾರೆ. ನನ್ನ ಮರಣಾಂತರದ ಇವಳು ಸುಖ ದುಃಖಗಳೆಲ್ಲ ನಿಮಗೆ ಸೇರಿರುತ್ತೇವೆ. ದೈವೇಚ್ಛೆಯನ್ನು ಯಾರಿಂದಲೂ ಮೀರಲು ಸಾಧ್ಯವಾಗುವುದಿಲ್ಲ ಎಂದು ನಿರಾಶೆಯಿಂದ ಉಸಿರುಗರೆದನು. ಸತಿಗೆ ಆಕಾಶವೇ ಕಳಚಿ ಮೇಲೆ ಬಿದ್ದಂತಾಯಿತು. ಅವಳು ಏನೋ ಒಂದು ನಿರ್ಧಾರ ಬಂದವಳಂತೆ ಚಟ್ಟನೆ ಮೇಲೆದ್ದಳು. ಮತ್ತೆ ಮಾವಂದಿರೇ, ನೀವೇನು ವಿನಾಕಾರಣ ದುಃಖಿಸಬೇಡಿರಿ. ಇವರು ದತ್ತಾತ್ರೇಯನ ವರಪ್ರಸಾದದಿಂದ ಜನಿಸಿದವರೆಂದು ಮೇಲೆ ಆ ದತ್ತ ಸದ್ಗುರುವೇ ಇವರನ್ನು ಬದುಕಿಸಲಿ. ಸಮರ್ಥನು ಗಾಣಗಾಪುರದಲ್ಲಿ ಆ ಸದ್ಗುರುನಾಥನು ನರಸಿಂಹ ಸರಸ್ವತಿಗಳೆಂಬ ಹೆಸರಿನ ಅವತಾರಿಸಿ ವಾಸ್ತವ್ಯ ಮಾಡಿರುವನಂತೆ. ಆದ ಕಾರಣ ನಾನು ನನ್ನ ಪತಿಯನ್ನು ಆ ದತ್ತನ ಸನ್ನಿಧಿಗೆ ಕರೆದೊಯ್ದು ನನ್ನ ಕುಂಕುಮ ಸ್ಥಿರಗೊಳಿಸಿಕೊಂಡು ಬರುತ್ತೇನೆ, ದಯವಿಟ್ಟು ನನಗೆ ಅಪ್ಪಣೆ ಕೊಡಿರಿ ಎಂದು ಪ್ರಾರ್ಥಿಸಿದಳು. ಸತಿಯ ದೃಢ ನಿರ್ಧಾರ ಹಾಗೂ ಪತಿ ಭಕ್ತಿಗಳಿಗೆ ತಲೆದೂಗಿ ದತ್ತನು ತಂದೆ ತಾಯಿಗಳಿಗೆ ಅವರವರ ಪ್ರಯಾಣಕ್ಕೆ ಅಂದೇ ಸಕಲ ಸಿದ್ಧತೆಯನ್ನು ಮಾಡಿಕೊಟ್ಟರು.
ದತ್ತನನ್ನು ಮೇಣೆಯಲ್ಲಿ ಮಲಗಿಸಿಕೊಂಡು ಅವಳು ಗಾಣಗಾಪುರದತ್ತ ಪ್ರಯಾಣ ಬೆಳೆಸಿದಳು. ದಾರಿಯುದ್ದಕ್ಕೂ ದತ್ತನ ವಾದ್ಯ ಹೆಚ್ಚುತ್ತಲೇ ಹೋಯಿತು. ಅವರು ಗಾಣಗಾಪುರದ ಅಗಸೆಯ ಬಾಗಿಲಿಗೆ ಬಂದು ತಲುಪಿದರು. ದತ್ತನ ಬಹಳಷ್ಟು ಸಂಕಟಪಟ್ಟು ನೀರು ನೀರು ಎಂದು ಹಲಗತೊಡಗಿದನು. ಸತಿಯು ಅನಿವಾರ್ಯವಾಗಿ ಡೋಲಿಯನ್ನು ಕೆಳಗಿಳಿಸಲು ಬೋಯಿಗಳಿಗೆ ಆಜ್ಞೆ ಮಾಡಿದಳು. ದಾರಿಯಲ್ಲಿ ನಿಂತಿದ್ದ ವ್ಯಕ್ತಿಯೊಬ್ಬನು ಗುರುಗಳು ಎಲ್ಲಿದ್ದಾರೆ ಎಂದು ವಿಚಾರಿಸಿದರು. ಅವರು ಸಂಗಮದಲ್ಲಿದ್ದಾರೆ ಎಂದು ತಿಳಿದು ಡೋಲಿಯನ್ನು ಅಲ್ಲಿಗೆ ಸಾಗಿಸತೊಡಗಿದರು. ಬೋಯಿಗಳಿಗೆ ಸೂಚಿಸಿ ಪತಿಗೆ ಒಂದೆರಡು ಗುಟುಕು ನೀರು ಕುಡಿಸಿದಳು. ದತ್ತನ ಪ್ರಾಣ ಪಕ್ಷಿ ಹಾರಿ ಹೋಯಿತು. ಸತಿಯು ಶೋಕ ತಾಪಗಳಿಂದ ದಿಗ್ಭ್ರಾಂತಳಾದಳು. ಗುರುಗಳನ್ನು ನೆನೆಯುತ್ತಾ ಭೂಮಿಯ ಮೇಲೆ ಬಿದ್ದು ಹೊರಳಾಡುತ್ತಾ ಅಳತೊಡಗಿದಳು. ಅಯ್ಯೋ ಸದ್ಗುರುವೇ, ನಿನ್ನನ್ನು ನಂಬಿ ಇಲ್ಲಿಯವರೆಗೆ ಬಂದ ನನ್ನನ್ನು ನಿರಾಸೆಗೊಳಿಸಿದೆಯಾ? ನಿನಗೆ ಶರಣಾಗತನ ರಕ್ಷಕನೆಂದು ಕರೆಯುವರು ನಿನಗೆ ಶರಣು ಹೊಕ್ಕ ನನಗೆ ನೀನಾವ ಸೌಭಾಗ್ಯ ಕೊಟ್ಟಿ. ನಿನ್ನಿಂದ ಪತಿಯು ವ್ಯಾಧಿಯನ್ನು ನಿವಾರಣೆ ಮಾಡಿಸಿಕೊಂಡು ಬರುವೆನೆಂದು ಅತ್ತೆ ಮಾವಂದಿರಿಂದರು ಜಂಬ ಕೊಚ್ಚಿಕೊಂಡು ನಿನ್ನ ಮೇಲೆ ವಿಶ್ವಾಸ ಇಟ್ಟು ನಾನು ಕೆಟ್ಟು ಹೋದೆ. ಅಂತ್ಯಕಾಲದಲ್ಲಿ ಅತ್ತೆ ಮಾವಂದಿರು ಮಗನ ಮುಖ ನೋಡುವುದಕ್ಕಾಗಿ ಅವಕಾಶ ಕೊಡಲಾರದೆ ಪಾಪಿ ನಾನು ಎಂದು ಹೃದಯ ಕರಗುವಂತೆ ರೋಧಿಸತೊಡಗಿದಳು. ಅವಳ ಧೈರ್ಯವನ್ನು ದುರ್ದೈವದಕ್ಕಾಗಿ ಕೂಡಿದ ಜನರು ಸಹಿತವಾಗಿ ಕಣ್ಣೀರು ಹಾಕತೊಡಗಿದರು. ಸಾರರೂಪ ಶ್ರೀ ಗುರುಚರಿತ್ರೆ 30ನೇ ಅಧ್ಯಾಯ ಇಲ್ಲಿಗೆ ಮುಕ್ತಾಯವಾಯಿತು. ಹರಿ ಓಂ ಶ್ರೀ ಗುರುಭ್ಯೋ ನಮಃ. 31ನೇ ಅಧ್ಯಾಯ ಮುಂದಿನ ವಿಡಿಯೋದಲ್ಲಿ ಪ್ರಸಾರಗೊಳ್ಳುತ್ತೆ. ಎಲ್ರಿಗೂ ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ಎಲ್ಲರೂ ಈ ಒಂದು ಗುರುಚರಿತ್ರೆ ಯಾರ್ಯಾರು ಕೇಳ್ತಾ ಇದ್ರೋ ಅವರೆಲ್ರಿಗೂ ದತ್ತ ಮಹಾರಾಜರು ಒಳ್ಳೇದು ಮಾಡಲಿ. ಕೇಳುವವರು ಈ ಒಂದು ಗುರುಚರಿತ್ರೆ ನಾವು ಹೇಳುವಾಗ ಗುರುದೇವ ದತ್ತ ಅನ್ನೋ ಒಂದು ನಾಮಸ್ಮರಣೆಯನ್ನ ಎಲ್ಲರೂ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ 30ನೇ ಅಧ್ಯಾಯ ಮುಗಿಸ್ತಾ ಇದ್ದೀನಿ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ.